Hi, hello, Namaskara, welcome back to my channel. ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ, ನಾವು ಕೆನಡಾದಿಂದ ನಮ್ಮ ಲೈಫ್ ಸ್ಟೈಲ್ ವ್ಲಾಗ್ನ ಶೇರ್ ಮಾಡ್ತಾ ಇರ್ತೀನಿ. ಸೊ ಯಾರು ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ನೀವು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹಾಗೆ ಲೈಕ್ ಮಾಡಿ, ವಿಡಿಯೋನ ಕಂಟಿನ್ಯೂ ಮಾಡಿ. ತುಂಬ ದಿನ ಆಗಿತ್ತು ವಿಡಿಯೋ ಅಪ್ಲೋಡ್ ಮಾಡಿ, ಆಲ್ಮೋಸ್ಟ್ 10 ಡೇಸ್ ಏನೋ ಆಗಿತ್ತು. ಸೊ ಯಾಕಂದರೆ ಮಕ್ಳಿಗಿಬ್ಬರಿಗೂ ಹುಷಾರಿರಲಿಲ್ಲ. ಸೊ ಅದಾದಮೇಲೆ ಮತ್ತೆ ನನಗೆ ಹುಷಾರಿಲ್ದಂಗೆ ಆಯಿತು. ಸ್ವಲ್ಪ ನನಗೆ ಗಂಟಲು ನೋವು ಎಲ್ಲ ಇತ್ತು. ಇನ್ನು ವಾಯ್ಸ್ ಓವರ್ ಕೊಡೋದಕ್ಕೆಲ್ಲ ಕಷ್ಟ, ಫುಲ್ ಹೆಡ್ಡೇಕೆಲ್ಲ ಇತ್ತು. ಅದಕ್ಕೋಸ್ಕರ ನಾನು ಏನು ವಿಡಿಯೋಸು ಎಡಿಟ್ ಮಾಡೋಕ್ಕೆ ಹೋಗಿಲ್ಲ. ವಿಡಿಯೋಸ್ ಇದ್ದಾವೆ, ಬಟ್ ಎಡಿಟ್ ಮಾಡೋಕ್ಕೆ ಆಗಿಲ್ಲ ನನಗೆ. ಅದಕ್ಕೋಸ್ಕರ ಸ್ವಲ್ಪ ಲೇಟ್ ಆಯಿತು ವಿಡಿಯೋಸ್ ಹಾಕೋದು. ಇನ್ಮೇಲೆ ಕಂಟಿನ್ಯೂಸ್ ಆಗಿ ಹಾಕ್ತೀನಿ. ಸೊ ಬನ್ನಿ, ವಿಡಿಯೋ ಕಂಟಿನ್ಯೂ ಮಾಡೋಣ. ಇಲ್ಲಿ ಬಂದು ನಾನು ತುಂಬ ದಿನ ಹೇಳ್ತಾ ಇದ್ದೆ, ಒಂದ್ಸಲ ಆಲ್ರೆಡಿ ತೋರಿಸಿದ್ದೀನಿ ನಾನು 1 ಇಯರ್ ಬ್ಯಾಕು. ಇಲ್ಲಿ botanical garden ಇದೆ ನಯಾಗ್ರಾ ಫಾಲ್ಸಲ್ಲಿ. ಯಾರಾದರೂ ಇಲ್ಲಿ ಕೆನಡಾದಲ್ಲಿಂದ ನೋಡೋರಾದರೆ ಬರೀ niagara falls ಒಂದೇ ಅಲ್ವಾ, ಇಲ್ಲಿ ನೋಡೋದಕ್ಕೆ ಇನ್ನೂ ತುಂಬ ಚೆನ್ನಾಗಿದೆ ಪ್ಲೇಸ್ಗಳಿದ್ದಾವೆ. ಅದರಲ್ಲಿ ಇದೊಂದು botanical garden ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿರುತ್ತೆ botanical garden.
Wait, are we going to the Niagara Falls? Whoa.
Balloon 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 ಆಡ.
Huh?
ಇದು botanical garden Niagara Falls ಒಂದು 5-10 ಮಿನಿಟ್ಸ್ ಆಗುತ್ತೆ ಅಷ್ಟೇ. 5-10 ಮಿನಿಟ್ಸ್ ಆಗೋಲ್ಲ, 5 ಮಿನಿಟ್ಸ್ ಅಷ್ಟೇ. ತುಂಬ ಹತ್ರನೇ ಫಾಲ್ಸಿಂದ. ಆರಾಮಾಗಿ ಅದೊಂದೇ ಅಲ್ಲ, ಈ ಕಡೆ ಎಲ್ಲ ಬಂದು ನೋಡ್ಕೋಬೋದು. ಆ ರೋಡಲ್ಲೇ ತುಂಬ ಪ್ಲೇಸಸ್ ಇದ್ದಾವೆ ನೋಡೋದಕ್ಕೆ, ಒಂದೇ ರೋಡಲ್ಲೇ. ಅದರಲ್ಲಿ ಇದು ಒಂದು botanical garden ಅಂತ ಹೇಳ್ಬಿಟ್ಟು, ಇದರಲ್ಲಿ ಸ್ಪ್ರಿಂಗ್ ಟೈಮಲ್ಲಿ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಅದು ಫ್ಲವರ್ಸ್ ಎಲ್ಲ ನೋಡೋದಕ್ಕಂತೂ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಲಾಸ್ಟ್ ನಾವು ಬಂದಿದ್ವಿ, ತುಂಬ ಚೆನ್ನಾಗಿತ್ತು. ಸೊ ಹಾಗಾಗಿ ಈ ಸಲ ಸ್ವಲ್ಪ ಕೃತಿಕಾ ದೊಡ್ಡೋಳಾಗಿದ್ದಾಳಲ್ವ, ಇವಾಗ ಸ್ವಲ್ಪ ಆಟ ಆಡ್ತಾಳೆ, ಸ್ವಲ್ಪ ಫೋಟೋಸ್ ತಗೋಬೋದು ಅಂತ ಹೇಳ್ಬಿಟ್ಟು ಇಲ್ಲಿಗೆ ಬಂದು ನಾವು. ಇನ್ನೂ ಸ್ವಲ್ಪ ಲೇಟ್ ಆಯಿತು ನಾವು ಬರೋ ಅಷ್ಟೊತ್ತಿಗೆ. ಇನ್ನೂ 1 ವೀಕ್ ಮುಂಚೆನೇ ಬಂದಿದ್ದಿದ್ರೆ ಇನ್ನೂ ತುಂಬ ಚೆನ್ನಾಗಿರ್ತಾಯಿತ್ತು. ಆಲ್ರೆಡಿ ತುಂಬ ಗಿಡಗಳಲ್ಲೆಲ್ಲನೂ ಫ್ಲವರ್ಸ್ ಎಲ್ಲ ಬಿದ್ದೋಗಿ ಎಲೆಗಳೆಲ್ಲ ಬಂದಿದ್ದಾವೆ, ನೀವೇ ನೋಡ್ತಾ ಇರ್ಬೋದು. ಇಷ್ಟು ದಿನ ಗಿಡಗಳಲ್ಲಿ ಒಂದು ಎಲೆ ಇರಲಿಲ್ಲ, ಏನೋ ಸತ್ತೋಗಿರೋ ಗಿಡಗಳ ಥರ ಇತ್ತು, ನೋಡೋಕ್ಕೆ ಒಂಥರ ಅನ್ನಿಸ್ತಾ ಇತ್ತು ಪಾಪ. ಇವಾಗ ನೋಡಿದ್ರೆ ಫುಲ್ ಚಿಗುರು ಬಂದು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ, ಫುಲ್ ಗ್ರೀನರಿ ಕಾಣಿಸ್ತಾ ಇದೆ ಇವಾಗ ಇಲ್ಲೆಲ್ಲನೂ. ಸೊ ನೋಡೋಣ, ಇವಾಗೂ ಚೆನ್ನಾಗಿದ್ರೆ ನೋಡೋ ಬರೋದು ಅಂತ ಹೇಳ್ಬಿಟ್ಟು ಅವತ್ತು ಈವ್ನಿಂಗು ನಮ್ಮ ಹಸ್ಬೆಂಡ್ ಸ್ವಲ್ಪ ಕೆಲಸ ಮುಗಿದ ಮೇಲೆ ಈವ್ನಿಂಗ್ ಬಂದ್ವಿ, ಸುಮ್ಮನೆ ಹಾಗೆ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು. ಇನ್ನು ಮಕ್ಕಳು ಮನೆಯಲ್ಲೇ ಇರ್ತಾರೆ, ಅವ್ರಿಗೂ ಇಟ್ಕೊಳಕ್ಕಾಗಲ್ಲ ಅಂತ ಹೇಳ್ಬಿಟ್ಟು. ಇನ್ನು ಜಿಶುಗೂ 4 ಡೇಸ್ ರಜೆ ಆಯಿತು, ಸ್ಕೂಲ್ ಇರಲಿಲ್ಲ, ಅದಕ್ಕೆ ಬಂದಿದ್ದು ಇಲ್ಲಿಗೆ. ನಾನೇನು ಅಷ್ಟು ಡೀಟೇಲಾಗಿ ಏನೂ ತೋರಿಸ್ತಾ ಇಲ್ಲ, ಯಾಕಂದರೆ ಲಾಸ್ಟ್ ಇಯರ್ ತೋರಿಸಿದ್ದೀನಿ ಆಲ್ರೆಡಿ ಫುಲ್ ಡೀಟೇಲಾಗಿ. ಅದಕ್ಕೋಸ್ಕರ ನಾನೇನು ಅಷ್ಟು ಡೀಟೇಲಾಗಿ ಏನು ತೋರಿಸ್ತಾ ಇಲ್ಲ ಇಲ್ಲಿ ಏನೇನಿದೆ ಅಂತ ಹೇಳ್ಬಿಟ್ಟು.
No, it's not good.
Kritika, come. ಬಾರೆ.
Kritika!
ಬಾ ಹೋಗೋಣ.
No, it's not that sunny here.
ಇನ್ನು ನಮ್ಮ ಕೃತಿಕಾಗಂತೂ ಹಿಡಿಯೋಕ್ಕಾಗ್ತಾ ಇಲ್ಲ. ಯಾಕಂದರೆ ಇಲ್ಲಿ ಯಾವ ರೀತಿ ಆಗಿದೆ ಅಂತ ಇವಾಗ ಒನ್ ಡೇ ಸನ್ ಇದ್ದರೆ ಇನ್ನೊಂದು ಡೇ ಫುಲ್ಲು ಚಳಿ ಇರುತ್ತೆ, ನೆಕ್ಸ್ಟ್ ಮತ್ತೆ ಮಳೆ ಬರ್ತಾ ಇರುತ್ತೆ. ಇದೇ ಆಗಿದೆ. ಸರಿಯಾಗಿ ಬಿಸಿಲಿಲ್ಲ, ಸರಿಯಾಗಿ ಮಳೆ ಬರ್ತಾ ಇಲ್ಲ, ಸರಿಯಾಗಿ ಬಿಸಿಲಿಲ್ಲ ಅಂದರೆ ಸರ್ ಮಳೆ ಬರುತ್ತೆ ಹೆಂಗಂದರೆ ಕಂಟಿನ್ಯೂಸ್ ಆಗಿ ಬರಲ್ಲ. ಒಂದು ದಿನ ಬಂದರೆ ಇನ್ನೊಂದು ದಿನ ಬರಲ್ಲ, ಅದಿಲ್ಲ ಅಂದರೆ ಬೆಳಗ್ಗೆ ಬಂದರೆ ಈವ್ನಿಂಗ್ ಬರಲ್ಲ. ಆ ರೀತಿ ತುಂಬ ಕಷ್ಟ ಆಗ್ತಾಯಿದೆ. ಬೆಳಗ್ಗೆ ಬಿಸಿಲು ಚೆನ್ನಾಗಿದ್ದರೆ ಈವ್ನಿಂಗ್ ಮಳೆ ಬರುತ್ತೆ. ಸೊ ಈ ರೀತಿ ಕ್ಲೈಮೇಟ್ ಸ್ವಲ್ಪ ಸ್ವಲ್ಪ ಚೇಂಜ್ ಆಗ್ತಾ ಇರೋದಕ್ಕೆ ಸೊ ಎಲ್ಲರಿಗೂ ಸ್ವಲ್ಪ ವೈರಲ್ ಫೀವರ್ ಥರ ಎಲ್ಲರಿಗೂ ಬರ್ತಾಯಿದೆ, ಒಬ್ಬರಿಂದ ಒಬ್ರಿಗೆ ಎಲ್ಲರಿಗೂ. ಇಂಚಿಷ್ಟು ಸ್ಕೂಲಿಂದ ತಗೊಂಡು ಬಂದ ಅವನು, ಅದಕ್ಕೋಸ್ಕರ ನಾವು ಮನೇಲೆಲ್ಲರೂ ಮಲಗಿಬಿಟ್ವಿ. ಇನ್ನು ಇದು ಅಷ್ಟು ಈ ಪ್ಲೇಸ್ ಅಂತೂ ನಂಗೆ ತುಂಬ ಚೆನ್ನಾಗಿರುತ್ತೆ ಅನಿಸುತ್ತೆ, ಎಷ್ಟು ಚೆನ್ನಾಗಿ ಕಾಣಿಸ್ತು. ಇದು ಸ್ವಲ್ಪ ಚಿಗುರು ಬರ್ತಾ ಇದೆ, ಇವಾಗೆಲ್ಲ ಕಟ್ ಮಾಡಿದ್ದಾರೆ, ಫುಲ್ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಇನ್ನೂ ಇಲ್ಲೆಲ್ಲ ಗಿಡಗಳೆಲ್ಲ ಇಡ್ತಾರೆ, ಫುಲ್ ಎಲ್ಲ ಇನ್ನೂ ರೆಡಿ ಮಾಡ್ತಾ ಇದ್ದಾರೆ, ಅಲ್ಲಲ್ಲಿ ಇಟ್ಟಿದ್ದಾರೆ ಅಷ್ಟೇ. ಇನ್ನು ಸಮ್ಮರ್ ಟೈಮಲ್ಲಿ ಚೆನ್ನಾಗಿ ಕಾಣಿಸುತ್ತೆ, ಫುಲ್ ಎಲ್ಲ ರೋಸ್ ಪ್ಲ್ಯಾಂಟ್ಸ್ ಎಲ್ಲ ಇಡ್ತಾರೆ. ಯಾಕಂದರೆ ಇಲ್ಲಿ ಟೂರಿಸ್ಟ್ ಪ್ಲೇಸ್ ಅಲ್ವಾ, ತುಂಬ ಜನ ನೋಡೋಕೆ ಬರ್ತಾರೆ, ತುಂಬ ಚೆನ್ನಾಗಿ ಕಾಣಿಸ್ಬೇಕು ಅಂತ ಹೇಳ್ಬಿಟ್ಟು ಇನ್ನು ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ನಾವು ಈ ಟೈಮಲ್ಲಿ ಬರೋದಕ್ಕೆ ಯಾಕಂದರೆ ಇಲ್ಲಿ ಜನ ಇರಲ್ಲ ಈ ಟೈಮಲ್ಲಿ. ಇನ್ನು ಸ್ವಲ್ಪ ಏನೋದು 15 ಡೇಸ್ ಆ ರೀತಿ ಹೋದರೆ ಇಲ್ಲಿ ಫುಲ್ ಜನ ಇರುತ್ತೆ, ತುಂಬ ಕಷ್ಟ ಇಲ್ಲೆಲ್ಲ ಓಡಾಡೋದಕ್ಕೆಲ್ಲನೂ. ಇನ್ನು ಕೃತಿಕಾ ಹತ್ರ ಅಂದರೂ ನಮ್ಗೆ ತುಂಬ ಅಂದರೆ ತುಂಬ ಕಷ್ಟ. ಒಂದು ಫೋಟೋ ತಗೋಬೇಕು, ನಾವು ಫೋಟೋಗೆ ಬಂದಿದ್ದೆ ಆ್ಯಕ್ಚುಲಿ, ಫೋಟೋಸ್ ತಗೊಳೋಣ ಅಂತ ಹೇಳ್ಬಿಟ್ಟು ಕೃತಿಕಾಗೆ ಜಿಶುಗೆ ಅಂತ ಹೇಳ್ಬಿಟ್ಟು. ಬಟ್ ಒಂದು ಫೋಟೋ ತಗೊಳೋಕ್ಕೂ ಆಗ್ತಾಯಿಲ್ಲ, ನಿಂತ್ಕೊಳ್ತಾನೆ ಇಲ್ಲ, ಎಷ್ಟು ಇದು ಮಾಡ್ತಾಯಿದ್ದೀವಿ. ನಾನಂತೂ ಸುಮ್ಮನೆ ಹೊಡ್ಕೊಂಡು ಹೊಡ್ಕೊಂಡು ಹಂಗೆ ಹೊಡ್ಕೊತಾ ಇದ್ದೀನಿ, ನಿಂತ್ಕೋ ಕೃತಿಕಾ ನಿಂತ್ಕೋ, ಅವರಪ್ಪ ಸುಮ್ಮನೆ ಬಿಟ್ಬಿಟ್ಟಿದ್ರೆ ಏನಾದರೂ ಮಾಡ್ಕೊಳ್ಳಿ ಬಿಟ್ಬಿಡು ಅಂತ ಹೇಳ್ಬಿಟ್ಟು. ಅವಳಂತೂ ಫುಲ್ ಎಂಜಾಯ್ ಮಾಡ್ತಾ ಇದ್ದಾಳೆ, ತುಂಬ ದಿನ ಆದಮೇಲೆ ಔಟ್ಸೈಡ್ ಬಂದಿರೋದಕ್ಕೆ ಅವಳಿಗೆ.
I'm not thinking of it.
ಹೇ ಕೃತಿಕಾ ಲೇ, ಅವಳು ಕೊಟ್ಟ వచ్చి. ಇಲ್ಲಿ ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು. ನನಗೆ ಇದೆಲ್ಲ ನೋಡಿದ್ರೆ ಸೇಮ್ ಮೂವೀಸ್ಗಳಲ್ಲೇ ಎಲ್ಲ ಡ್ಯಾನ್ಸ್ ಮಾಡೋ ಟೈಮಲ್ಲಿ, ಎಲ್ಲ ಸಾಂಗ್ಸ್ ಟೈಮಲ್ಲಿ ಈ ಪ್ಲೇಸ್ ಬ್ಯಾಕ್ಗ್ರೌಂಡ್ ಎಲ್ಲ ಈ ರೀತಿ ಇರುತ್ತಲ್ಲ, ಅದೇ ನೆನಪಾಗುತ್ತೆ. ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಇನ್ನೂ ಸ್ವಲ್ಪ ದಿನ ಆದಮೇಲೆ ಇನ್ನೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಫೋಟೋಸ್ಗೆಲ್ಲ ತುಂಬ ಚೆನ್ನಾಗಿರುತ್ತೆ. ತುಂಬ ಜನ ಫೋಟೋ ಶೂಟ್ಗೆಲ್ಲ ಇಲ್ಲಿಗೆ ಬರ್ತಾರೆ, ಇಲ್ಲಿ ಪ್ಲೇಸ್ ಅಷ್ಟು ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಇನ್ನು ಸ್ವಲ್ಪ ಹಾಗೆ ನೋಡ್ಕೊಂಡು ಹೋದ್ವಿ. ಬಟ್ ಗಿಡಗಳಿಗೆಲ್ಲ ಹೂವೆಲ್ಲ ಬಿದ್ದೋಗಿತ್ತು ಆಲ್ರೆಡಿ, ಗಿಡಗಳಿಗೆ ಹೂವನೇ ಇರಲಿಲ್ಲ. ಬಟ್ ತುಂಬ ಚೆನ್ನಾಗಿರುತ್ತೆ ಹೂವು ಇದ್ದರೆ ಅಂತೂ. ಬಟ್ ಆ ಕಲರ್ಸೇ ಕಾಣಿಸಿಲ್ಲ ಎಲ್ಲಿನೂ.
Kritika, bye. Come. Ajay.
ಇನ್ನು ಅಲ್ಲಿ ಡಕ್ಕು ಎಲ್ಲ ಓಡಾಡ್ತಾ ಇದ್ರೆ ಅವ್ರ ಹಿಂದೆ ಓಡೋಗ್ತಾ ಇದ್ದಾಳೆ ಕೃತಿಕಾ. ಬಾರೆ ಅಂದರೂ ಬರ್ತಾ ಇರಲಿಲ್ಲ. ಇನ್ನು ಯಾರೂ ಇರಲಿಲ್ಲ ಅಂತೇಳಿ ನಾವು ಸ್ವಲ್ಪ ಹೊತ್ತು ಬಿಟ್ಬಿಟ್ಟಿದ್ವಿ. ನೋಡಿದ್ರಲ್ಲ ಆಲ್ರೆಡಿ ಒಂದು ಗಿಡನ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಪಿಂಕ್ ಕಲರು ಅದೇ ರೀತಿ ಇರುತ್ತೆ ಎಲ್ಲನೂ. ಬಟ್ ಎಲ್ಲ ಫುಲ್ ಆಲ್ರೆಡಿ ಗ್ರೀನ್ ಬಂದುಬಿಟ್ಟಿದೆ. ಇನ್ನು ಇಲ್ಲೆಲ್ಲನೂ ತುಲಿಪ್ಸ್ ಇಟ್ಟಿರ್ತಾರೆ, ಬಟ್ ಇವಾಗೆಲ್ಲ ಒಣಗೋಗಿದೆ. ಇದು ನೋಡ್ಬೋದು, ಒಂದು ಎರಡು ಹತ್ರ ಮಾತ್ರ ಬಿಟ್ಟಿದ್ದಾರೆ, ಹಾಗೇನೆ ಇನ್ನೆಲ್ಲ ಕಿತ್ತಾಕ್ಬಿಟ್ಟಿದ್ದಾರೆ. ಅಂದರೆ ಕಿತ್ತಾಕೋದೆಲ್ಲ ಕಟ್ ಮಾಡಿಬಿಟ್ಟು ಅದ್ರ ಮೇಲೆ ಮತ್ತೆ ಬೇರೆ ಪ್ಲ್ಯಾಂಟ್ಸ್ ಇಡ್ತಾರೆ. ಸಮ್ಮರ್ಗೆ ಬರೋ ಅಷ್ಟೊತ್ತಿಗೆ ಫುಲ್ ಎಲ್ಲ ರೋಸ್ ಗಿಡಗಳು ಇಡ್ತಾ ಇದ್ದಾರೆ ಅಲ್ಲೆಲ್ಲನೂ.
Kritika, please Kritika. ಹೊರಟೋದ್ರು ಪಪ್ಪ, ಎದ್ದಳು ಪ್ಲೀಸ್ ಕೃತಿಕಾ, ಎದ್ದೋಳಮ್ಮ.
ಅಮ್ಮ. ಅಮ್ಮ.
ಏನಮ್ಮ? No no no.
ಅಮ್ಮ.
ಪಪ್ಪ ಪಪ್ಪ ಹೊರಟೋದ್ರು, ಪಪ್ಪ ಹೋಗ್ಬಿಟ್ರು, ಪಪ್ಪ ಪಪ್ಪ ಪಪ್ಪ.
ಅಮ್ಮ, can we do another second ಹಿಂಗ photo just?
ಇನ್ನು ಸಮ್ಮರ್ ಬರೋ ಅಷ್ಟೊತ್ತಿಗೆಲ್ಲ ಫುಲ್ ರೋಸ್ ಗಿಡಗಳೆಲ್ಲ ಬಂದುಬಿಡುತ್ತೆ. ತುಂಬ ಚೆನ್ನಾಗಿರುತ್ತೆ, ಕಲರ್ಫುಲ್ಲಾಗಿರುತ್ತೆ ಹೂಗಳೆಲ್ಲನೂ. ಸೊ ತುಂಬ ಚೆನ್ನಾಗಿತ್ತು. ಬಟ್ ಇವತ್ತು ಸ್ವಲ್ಪ ಸನಿಯಾಗಿತ್ತು. ನಾವು ಈವ್ನಿಂಗ್ ಬಂದ್ರೂ ತುಂಬ ಚೆನ್ನಾಗಿತ್ತು. ಸ್ವೆಟರ್ ಸಹ ಬೇಕಿರಲಿಲ್ಲ, ಅಷ್ಟು ಚೆನ್ನಾಗಿತ್ತು. ಇನ್ನು ಅಲ್ಲಿ ತುಂಬ ಅಂದರೆ ತುಂಬ ಚೆನ್ನಾಗಿ ಸ್ಮೆಲ್ ಬರ್ತಾಯಿತ್ತು ಒಂದು ಗಿಡದ್ದು. ಈ ಗಿಡದ್ದು ಹೂಗಳು ಅಂದರೆ ಎಷ್ಟು ಚೆನ್ನಾಗಿ ಸ್ಮೆಲ್ ಬರ್ತಾಯಿತ್ತು ಅಂದರೆ ಅಷ್ಟು ಚೆನ್ನಾಗಿ. ಇನ್ನು ಅದೆಲ್ಲ ಆದಮೇಲೆ ಅದೇ ರೋಡಲ್ಲೇ ಇದು ಕ್ಲಾಕ್ ಇರುತ್ತೆ, ಅಲ್ಲಿ ನಯಾಗ್ರಾ ಕ್ಲಾಕ್ ಅಂತ ಇರುತ್ತೆ ಅಲ್ಲಿ. ಅಲ್ಲಿ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ನಾವು ವಿಂಟರ್ ಇನ್ನೇನು ಸ್ಪ್ರಿಂಗ್ ಸೀಸನ್ ಇನ್ನೇನು ಸ್ಟಾರ್ಟ್ ಆಗುತ್ತೆ ಅನ್ನೋ ಟೈಮಲ್ಲಿ ವಿಂಟರಲ್ಲೇ ಇಲ್ಲೆಲ್ಲ ಗಿಡಗಳಿಡ್ತಾರೆ. ಒಂದೊಂದು ಅಂದರೆ ಒಂದೊಂದು ಇಯರ್ಗೆ ಒಂದೊಂದು ರೀತಿ ಎಲ್ಲ ಡೆಕೋರೇಷನ್ ಮಾಡ್ತಾರೆ ಆ ಕ್ಲಾಕ್ ಹತ್ರ ಎಲ್ಲನೂ. ಇನ್ನು ಫಿಶ್ ನೋಡಿದ್ರೆ ಅಂದರೆ ನನ್ನ ಮಕ್ಕಳು ಫುಲ್ ಅಲ್ಲ ಆಟ ಆಡ್ಕೊಂಡು ಕೂತ್ಕೊಂಡ್ಬಿಟ್ರು. ಫಿಶು ಅಷ್ಟು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು, ನೀವೇ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. Full orange colour, red colour ಇತ್ತು ಫಿಶ್ ಎಲ್ಲನೂ. ಇನ್ನು ಹಾಗೆ ಇಲ್ಲಿ ನೋಡ್ಬೋದು ನೀವು ಟ್ರೀಸ್ ಎಷ್ಟು ಚೆನ್ನಾಗಿ ಪಿಂಕ್ ಕಾಣಿಸ್ತಾ ಇದೆ ಅಂತ. ಈ ಥರ ಟ್ರೀಸ್ ನೋಡೋದಕ್ಕೆ ನಾವು ಹೋಗಿದ್ದು, ಬಟ್ ಅಲ್ಲಿ ಬೊಟಾನಿಕಲ್ ಗಾರ್ಡನಲ್ಲಿ ಕಾಣಿಸಿಲ್ಲ. ಬಟ್ ಇಲ್ಲಿ ಕ್ಲಾಕ್ ಹತ್ರ ಮಾತ್ರ ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ. ಬಟ್ ಅಲ್ಲಿ ಹೋಗೋಕ್ಕಾಗಿರ್ಲಿಲ್ಲ, ಯಾಕಂದರೆ ಈ ಗೂಸಿದಾವಲ್ಲ, ಇವು ಓಡ್ ಬರ್ತವೆ, ನಮ್ಮ ಮೇಲೇ ಬರುತ್ತೆ, ಅದಕ್ಕೆ ಅಲ್ಲಿಗೆ ಹೋಗಿಲ್ಲ. ಸುಮ್ಮನೆ ದೂರದಿಂದ ತಗೊಂಡೆ ಅಷ್ಟೇ ನಾನು ವೀಡಿಯೋಸು. ಅಲ್ಲಿ ಸ್ವಲ್ಪ ತುಲಿಪ್ಸ್ ಫ್ಲವರ್ಸ್ ಇದ್ದರೆ ಅದರಲ್ಲಿ ಸ್ವಲ್ಪ ಹೊತ್ತು ಆಟ ಆಡಿದ್ರು ಮಕ್ಕಳಿಬ್ರು. ಇನ್ನು ಅದು ಮುಗಿಸ್ಕೊಂಡು ಮನೆಗೆ ಬನ್ನಿ ಅಂದರು ಬರ್ತಾನೇ ಇರಲಿಲ್ಲ. ಬಟ್ ಕ್ಲಾಕ್ ಹತ್ರ ಮಾತ್ರ ತುಂಬ ಚೆನ್ನಾಗಿತ್ತು.
ಮೇ ಬಿ ನಾನು ನಿಮ್ಮ ಹತ್ರ ಸರಿಯಾಗಿ ತೋರಿಸಿಲ್ಲ ಅಂದ್ಕೊತೀನಿ, ಯಾಕಂದರೆ ನನ್ನ ಮೊಬೈಲ್ ಚಾರ್ಜಿಂಗ್ ಚಾರ್ಜಿಂಗ್ ಅಲ್ಲ, ಸ್ಟೋರೇಜ್ ಫುಲ್ ಆಗೋಗಿತ್ತು, ಸ್ಟೋರೇಜ್ ಇರಲಿಲ್ಲ. ಅದಕ್ಕೋಸ್ಕರ ಸರಿಯಾಗಿ ವಿಡಿಯೋ ಮಾಡ್ಕೊಳಕ್ಕಾಗಿಲ್ಲ. ಇನ್ನು ಮನೆಗೆ ವಾಪಸ್ ಹೋಗ್ತಾ ಇದ್ದೀವಿ. 8 o'clock ಆ ಟೈಮಲ್ಲಿ. ಇನ್ನು ಎಷ್ಟು ಬಿಸಿಲು ಬೀಳ್ತಾ ಇದೆ ನೋಡ್ಬೋದು 8 o'clockಲ್ಲಿ. ಸೊ ಇದಿಷ್ಟ ಆಗಿತ್ತು ಇವತ್ತಿನ ವಿಡಿಯೋ, ಸ್ವಲ್ಪ ಸ್ಮಾಲ್ ವಿಡಿಯೋನು. ಸೊ ಇಷ್ಟು ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಲೈಕ್ ಮಾಡಿ. Thank you, bye, have a nice day.